ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ಅಂತ, ತುಮಕೂರು ಜಿಲ್ಲೆ ಶಿರಾ ತಾಲೂಕು. ಬಂಧುಗಳೇ, ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡೋದೇನೆಂದರೆ, ಏನು ಬಿ ಜೆ ಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಕೋವಿಡ್ ಬಂದಂಥ ಸಂದರ್ಭದಲ್ಲಿ ಇಡೀ ರಾಜ್ಯಾದ್ಯಂತ, ಇಡೀ ದೇಶಾದ್ಯಂತ ಸಾಕಷ್ಟು ಕೋವಿಡ್ ಪೀಡಿತರಾಗಿ ಎಷ್ಟೋ ಜನ, ಲಕ್ಷಾಂತರ ಜನ ಸತ್ತೋದ್ರು. ಅದರಲ್ಲಿ ನನ್ನ ಕುಟುಂಬ ಕೂಡ, ನನ್ನ ಕುಟುಂಬದಲ್ಲಿ ನನ್ನ ಅಣ್ಣನ್ನ ನಾನು ಕಳ್ಕೊಂಡಿರೋಂಥ ದಿನ ಇದೆ. ಬಂಧುಗಳೇ, ನಾನು ಯಾಕೆ ವಿಶೇಷವಾಗಿ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ಬಿ ಜೆ ಪಿ ಸರ್ಕಾರ ಇದ್ದಾಗ ಏನು ಬಿ ಆ ಸಂದರ್ಭದಲ್ಲಿ ಆರೋಗ್ಯ ಸಚಿವರಾಗಿ ಸುಧಾಕರ್ ಅಂತೇಳಿ ಚಿಕ್ಕಬಳ್ಳಾಪುರ ಕ್ಷೇತ್ರದ ವ್ಯಕ್ತಿ ಆ ದಿನ ಆರೋಗ್ಯ ಸಚಿವರಾಗಿದ್ದರು. ಅಂಥ ಸಂದರ್ಭದಲ್ಲಿ ಇಡೀ ರಾಜ್ಯದಲ್ಲಿ ಕೋವಿಡು ಕೋವಿಡಿಂದ ಜನ ನರಳ್ತಾ ಇದ್ರು. ಅಂಥ ಸಂದರ್ಭದಲ್ಲಿ ಸರಿಯಾಗಿ ಏನು ಜನಕ್ಕೆ ಚಿಕಿತ್ಸೆ ಸಿಗದೆ ಸಾಕಷ್ಟು ಕುಟುಂಬಗಳು ಬೀದಿ ಪಾಲಾಗಿದ್ದಾವೆ. ಅದರಲ್ಲಿ ನಮ್ಮ ಕುಟುಂಬ ಕೂಡ ಒಂದು. ನನ್ನಣ್ಣ ಸತ್ತಿದ್ದನ್ನು ನಾನು ಕಣ್ಣಾರ ನೋಡಿದ್ದೀನಿ. ಯಾಕೆಂದರೆ ಕರ್ನಾಟಕ ಸರ್ಕಾರ ಅವತ್ತು ಎ ಬಿ ಆರ್ ಕೆ ಅಂತೇಳಿ ಒಂದು ಪ್ರೋಗ್ರಾಮ್ ಮಾಡಿತ್ತು. ಏನು ಬಡವರಿಗೆ, ಕೋವಿಡ್ ಪೀಡಿತರಿಗೆ ಸರ್ಕಾರದ ವತಿಯಿಂದನೇ A B A B R K ಅಂತೇಳಿ ಒಂದು ಯೋಜನೆ ಇಟ್ಕೊಂಡು ಅದರಲ್ಲಿ ಚಿಕಿತ್ಸೆ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿದರು. ಆದರೆ ಅದು ಸರಿಯಾಗಿ ಫಲದಾಯಕ ಆಗಲಿಲ್ಲ. ಕಾರಣ ಏನಂದರೆ, ಬರೀ ಹಣ ಪೀಕಿದ್ರೆ, ಸರ್ಕಾರದಿಂದ ಹಣ ಪೀಕಿದ್ರೆ ಬಿಟ್ಟರೆ ಆ ಎ ಬಿ ಆರ್ ಕೆ ಪ್ರೋಗ್ರಾಮಲ್ಲಿ ಯಾರು ಜಾಯ್ನ್ ಆದರು ಕೋವಿಡ್ ಪೀಡಿತರು ಅವ್ರ್ಯಾರು ಕೂಡ ಬದುಕುಳಿದಿಲ್ಲ. ಆ ಬದುಕುಳಿದಿರ್ತಕ್ಕಂಥ ನಿದರ್ಶನ ಯಾವುದಾದಿದ್ರೆ ಒಂದು ತೋರಿಸ್ಲಿ. ಆ ಬಿ ಜೆ ಪಿ ಸರ್ಕಾರದ ಅವಧಿಯಲ್ಲಿ ಆಡಳಿತ ಮಾಡಿದಂಥವ್ರು ಒಬ್ಬ ಒಬ್ಬ ವ್ಯಕ್ತಿ ಬದುಕಿದಂಥ ಉದಾಹರಣೆ ಇಲ್ಲ ಆ ಎ ಬಿ ಆರ್ ಕೆ ಪ್ರೋಗ್ರಾಮಲ್ಲಿ. ಅಂಥ ಒಂದು ಸಂದರ್ಭ ಆ ಎ ಬಿ ಆರ್ ಕೆ ಪ್ರೋಗ್ರಾಮಲ್ಲಿ ನಮ್ಮ ಅಣ್ಣನ ನಾವು ಕೂಡ ಶ್ರೀದೇವಿ ಆಸ್ಪತ್ರೆಯಲ್ಲಿ, ಖಾಸಗಿ ಆಸ್ಪತ್ರೆಯಲ್ಲಿ ನಾವು ಜಾಯಿನ್ ಮಾಡಿದ್ವಿ. ಆದರೆ ಅವರು ಟ್ರೀಟ್ಮೆಂಟ್ ಕೊಡೋಂಥ ಸಂದರ್ಭ ಬಹಳ ವ್ಯತ್ಯಾಸ ಆಯಿತು. ನಾನು ಕಣ್ಮಾರ ನೋಡಿದ್ದೀನಿ, ನನ್ನ ಕಣ್ಮುಂದೆ. ಅಂಥ ಒಂದು ಸಂದರ್ಭ, ಅಂಥ ಸಂದರ್ಭಕ್ಕೆ ನಾನು ಪ್ರತ್ಯಕ್ಷ ಸಾಕ್ಷಿ ಕೂಡ. ಆ ದಿನ ನಮ್ಮ ಅಣ್ಣ ಸತ್ತಂಥ ದಿವಸ ನಮ್ಮ ಕುಟುಂಬ ಇವತ್ತು ಎಷ್ಟು ನಾವು ನೊಂದ್ಕೊಂಡು ಇವತ್ತು ಅದನ್ನು ಅದನ್ನು ಅನುಭವಿಸ್ತಾ ಇದೀವಿ ಅಂದರೆ ನಮಗೆ ಗೊತ್ತು. ಆವತ್ತಿನ ಏನು ಆರೋಗ್ಯ ಸಚಿವ ಯಾರು ಅದಿ ಸುಧಾಕರ್ ಇದ್ದರು, ಅವರು ದೊಡ್ಡ ಸ್ಕ್ಯಾಮ್ ಮಾಡಿ, ಏನು A B A B R K ಅಂತೇಳಿ ಸ್ಕ್ಯಾಮ್ ಮಾಡಿ ಎಲ್ಲ ಖಾಸಗಿ ಆಸ್ಪತ್ರೆಗಳು ಮತ್ತು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಆ ಚಿಕಿತ್ಸೆ ಮಾಡೋಕ್ಕೆ ಕೊಡೋ ಮೂಲಕ ಸಾಕಷ್ಟು ಹಣ ದೋಚಿ ಇವತ್ತು ಮತ್ತೆ ಚುನಾವಣೆಗೆ ಬಂದಿದ್ದಾರೆ. ಅವ್ರಿಗೆ ನಾಚಿಕೆ ಅಂತೂ ಖಂಡಿತ ಇಲ್ಲ. ಅವರು ಜನನ ತಿಂದಂಥ ರಾಕ್ಷಸ, ಸಾಮಾನ್ಯ ಜನರನ್ನ ಜೀವನದಲ್ಲಿ ಆಟ ಆಡಿದಂಥ ವ್ಯಕ್ತಿ. ಆ ವ್ಯಕ್ತಿ ಇವತ್ತು ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಮತ್ತೆ ಲೋಕಸಭಾ ಅಭ್ಯರ್ಥಿಯಾಗಿ ನಿಂತಿದ್ದಾರೆ. ಅವರು ಯಾವುದೇ ಕಾರಣಕ್ಕೂ ಗೆಲ್ಲಬಾರ್ದು. ಆ ಜನತೆ, ಆ ಯಾ ಏನು ಚಿಕ್ಕಬಳ್ಳಾಪುರ ವಿಧಾನ ಲೋಕಸಭಾ ಕ್ಷೇತ್ರದ ಜನತೆ ಅವ್ರನ್ನ ಕ್ಷಮಿಸ್ಕೂಡ್ದು, ಯಾವುದೇ ಕಾರಣಕ್ಕೂ ಅವ್ರನ್ನ ಓಟ್ ಹಾಕಿ ಗೆಲ್ಲಿಸ್ಕೂಡ್ದು. ಅವ್ರ ವಿರುದ್ಧ ಯಾರ್ಯಾರು ನಿಂತಿದ್ದಾರೆ, ಯಾರಿಗಾನ ಓಟ್ ಹಾಕ್ತಾರೆ ನೀವು, ಯಾವುದೇ ಒಂದು ಪರವಾಗಿ ನಾನು ಹೇಳ್ತಾ ಇಲ್ಲ. ಆದರೆ ಸುಧಾಕರ್ಗೆ ಮಾತ್ರ ಯಾವುದೇ ಕಾರಣಕ್ಕೂ ಎಲೆಕ್ಟ್ ಮಾಡಬಾರ್ದು. ಈ ಸಂದರ್ಭದಲ್ಲಿ ನಾನು ಅದನ್ನು ಹೇಳ್ತಾ ಇದ್ದೇನೆ ಅಂತ ಹೇಳ್ತಾ, ನಾನೊಬ್ಬ ಕೋವಿಡ್ ಕೋವಿಡ್ ಪೀಡಿತ ಕುಟುಂಬದ ವ್ಯಕ್ತಿಯಾಗಿ ನಾನು ಬಹಳ ನೊಂದು ಹೇಳ್ತಾ ಇದ್ದೇನೆ. ಇಡೀ ಬಿ ಜೆ ಪಿ ಸರ್ಕಾರ ಅದರ ಹೊಣೆ ಹೊರಬೇಕು. ಆವತ್ತಿನ ಸಾವಿನ ಪ್ರಕರಣಗಳು ಏನಾದವು ಅದರೆಲ್ಲ ಹೊಣೆ ಬಿ ಜೆ ಪಿ ಸರ್ಕಾರನೇ ಹೊರಬೇಕಾಗಿದೆ, ಅವತ್ತಿನ ಸರ್ಕಾರ. ಅದಕ್ಕೋಸ್ಕರ ಜನ ಇದನ್ನೆಲ್ಲ ಕ ಮನಗಂಡು ದಯವಿಟ್ಟು ಭಾಳ ಪ್ರಜ್ಞಾವಂತಿಕೆಯಿಂದ ವೋಟ್ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತೀನಿ.
ಅಂದ್ರೆ ಚಿಕ್ಕಬಳ್ಳಾಪುರದಲ್ಲಿ ಸುಧಾಕರ್ ಸೋತ್ರೆ ಕೋವಿಡ್ ನಲ್ಲಿ ಸತ್ತವರ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅಂತಾನೆ ನೀವು ಹೇಳ್ತಾ ಇರೋದು. ನಿಮ್ಮ ಮಾತಿನ ಅರ್ಥ.
ಖಂಡಿತ ಹಾಗೆ ಅಂದ್ರೆ ತಪ್ಪಾಗ್ಲಾರ್ದು. ಯಾಕೆಂದರೆ ಇವತ್ತು ನಾವೇನು ಅನುಭವಿಸ್ತಾ ಇದ್ದೀವಿ ನಮಗೆ ಗೊತ್ತಿದೆ, ನಮ್ಮ ಕುಟುಂಬ ಎಷ್ಟು ಬೀದಿ ಪಾಲಾಗಿದೆ ಅಂತ, ಇವತ್ತು ನಾವು ಎಷ್ಟು ಕಣ್ಣೀರು ಇಡ್ತಿದ್ದೇವೆ ಅಂತ ಗೊತ್ತಿದೆ. ಆ ಕಾರಣಕ್ಕೆ ಸುಧಾಕರ್ ಸುಧಾಕರ್ ಯಾವ ಕಾರಣಕ್ಕೂ ಗೆಲ್ಲಬಾರ್ದು. ಆ ಎ ಬಿ ಆರ್ ಕೆ ಪ್ರೋಗ್ರಾಮಲ್ಲಿ ಯಾರು ಬದುಕುಳಿದಿಲ್ಲ. ಜನಸಾಮ
ಎಷ್ಟ್ ಜನ ನಿಮ್ಮ ಅಣ್ಣ ಅಣ್ಣನಿಗೆ ಎಷ್ಟ್ ಜನ ಮಕ್ಕಳು, ಏನ್ ಮಾಡ್ತಿದಾರೆ ಅವರೆಲ್ಲ?
ಇಬ್ಬರು ಚಿಕ್ಕ ಮಕ್ಕಳಿದ್ದಾರೆ. ಒಬ್ಬ ಹತ್ತನೇ ಒಂಬತ್ತನೇ ತರಗತಿ ಓದ್ತಾ ಇದ್ದಾನೆ, ಇನ್ನೊಬ್ಬ ಏಳನೇ ತರಗತಿ ಓದ್ತಾ ಇದ್ದಾನೆ. ಅದರ ಪಾಲನೆ ಪೋಷಣೆ ಎಲ್ಲ ನಾವೇ ಮಾಡ್ತಾ ಇದ್ವಿ. ಬಹಳ ನೋವಿದೆ. ಯಾವುದೇ ಕಾರಣಕ್ಕೂ ಸುಧಾಕರ್ ಗೆಲ್ಲಬಾರ್ದು. ಆ ಎ ಬಿ ಆರ್ ಕೆ ಪ್ರೋಗ್ರಾಮಲ್ಲಿ ಯಾರು ಬದುಕು ಯಾರು ಬದುಕುಳಿದಿಲ್ಲ ಇಡೀ ರಾಜ್ಯದಲ್ಲಿ. ಆ ಆ ಯೋಜನೆಯಲ್ಲಿ ಯಾರು ದಾಖಲಾದರು ಆಸ್ಪತ್ರೆಗೆ, ಅವ್ರು ಯಾರು ಕೂಡ ಉಳಿದಿರ್ತಕ್ಕಂಥ ಸಂದರ್ಭನೇ ಇಲ್ಲ. ಅವತ್ತು ಶ್ರೀದೇವಿ ಆಸ್ಪತ್ರೆಯಲ್ಲಿ ನಾವು ಕೂಡ ಆ I C I C U ವಾರ್ಡಿಗೆ ಬಂದಂಥ ಯಾವುದೇ ಪೇಷಂಟು ಬದುಕು ಉಳಿದೇ ಇಲ್ಲ. ಅದಕ್ಕೆ ಪ್ರತ್ಯಕ್ಷ ಸಾಕ್ಷಿಗಳಿದ್ದೀವಿ, ಬೇಕಾದಷ್ಟು ಉದಾಹರಣೆಗಳಿದ್ದಾವೆ. ಆ ನೊಂದ ಜೀವಿಗಳು ಇವತ್ತು ಆ ಬೀದಿ ಪಾಲಾಗಿರ್ತಕ್ಕಂಥ ಕುಟುಂಬಗಳು, ದಯವಿಟ್ಟು ನಿಮಗೆಲ್ಲ ಒಂದು ಪ್ರಕೃತಿ ಪ್ರಜ್ಞಾವಂತಿಕೆ ಕೊಡಲಿ. ಓಟನ್ನು ಮಾರ್ಕೊಂಡೆ ಯಾವುದೇ ಆಸೆ ಆಮಿಷಕ್ಕೆ ಒಳಗಾಗದೆ ಒಬ್ಬ ಒಳ್ಳೆ ವ್ಯಕ್ತಿಗೆ ಓಟ್ ಕೊಟ್ಟು ನೀವು ಗೆಲ್ಲಿಸ್ರಿ. ಒಂದು ಏನು ಪ್ರಜಾಪ್ರಭುತ್ವ ಸಂವಿಧಾನ ಏನಿದೆ, ಬಾಬಾ ಸಾಹೇಬರು ಕಂಡಂಥ ಕನಸು ಅದು ನನಸಾಗಬೇಕು. ಒಳ್ಳೆ ವ್ಯಕ್ತಿಗಳು ಗೆಲ್ಲಬೇಕು, ಭ್ರಷ್ಟಾಚಾರಿಗಳು ಸೋಲ್ಬೇಕು. ಇದು ನಮ್ಮ ಉದ್ದೇಶ ಆಗಿದೆ.